ಬಂಟರಾಯಣ್ಣ ವಾಯಣ್ಣ ಸಂಗೊಳ್ಳಿ ಊರಾಗ ಇಂಗ್ಲಿಶೆಲ್ಲ ಮ್ಯಾಗ ಸಿಕ್ಕಿತ ಮಳ ಆಗ ತುಳಕಿದ್ದೋ ರಾಯನ ಪುಲಕರ್ಣಿ ಕಾಲಾಗ ಆಗ ಮೈಲಿಗರಿ ಬಿ ತೊಳಿ ಹುಟ್ಟಿ ತೋಗಿದ್ದು ನಾಡಾಗ ಬಂಟ ರಾಯಣ್ಣ ಸಂಗೊಳ್ಳಿ ಮೂರಾಗ ಲಕುಟಿ ಸರಕಾರಿ ಎತ್ತ ಮ್ಯಾಗಿಂದ ಮ್ಯಾಗ ಪಾಳೆ ಕೊಡಬೇಕೋ ರಾಯಣ್ಣ ಎನ್ನು ಮ್ಯಾಗ ಪಾಳೆ ಕೊಡದಂಗ ಸರಕಾರ ನೌಕರಿ ಮಾ ಹ ನಿಮ್ ಏನ್ ಲೈಸೆನ್ಸ್ ಇರ್ಲಿದ್ರು ಗಾಡಿ ಹೊಡಿತೀರಿ ಹೆಲ್ಮೆಟ್ ಇರಲಾದ್ರು ಗಾಡಿ ಹೋಗ್ತಾವೆ ಏನಿಲ್ಲ ಓಡ್ತೋ ಯಾಕಂದ್ರೆ ಇವ್ರು ಸರಿ ನಿಮ್ಗೆ ಸದಾಕಾಲಿ ಆದ್ರೆ ಕಾನೂನು ಪಾಲಿಸ್ ಮಾಡ್ತೀವಿ ಹುಲಿಯ ಹುಟ್ಟಿ ತೋಕ್ಕಿತ್ತು ಬಂಟ ಬಂಟರಾಯಣ್ಣ ಸಂಗೊಳ್ಳಿ ಊರಾಗ ಸರಕಾರಿ ಇತ್ತು ಮ್ಯಾಗಿಂದ ಮ್ಯಾಗ பாலே கொடோ ராயண்ண பாலே கொடுதங்க சர்க்க நோக்கி மாதங்க கித்தூர் உலிபந்தி ஊராக லக்குடி பரி தான குல்கரணி மனபந்தவரு வரத ಆದರೂ ಕೂಡ ಅಂತದ ಸಮರ್ಥವಾಗಿ ಸಾಧನೆಯನ್ನು ಮಾಡಿ ಮೇಲು ಬಂದಿರತಕ್ಕಂಥದ್ದು ಬಹುತೇಕ ಈ ಕುಟುಂಬ ಕೂಡ ಹಿಂದಿನ ರಾಜಮರ್ತನ ಕುಟುಂಬ ಅಲ್ಲ ರಾಜಮರ್ತನ ಕುಟುಂಬ ಅಲ್ಲ ಜಾರಕಿಹೊಳಿ ಕುಟುಂಬ ಕೂಡ ಅತ್ಯಂತ ಕೊಳ್ಳೋದ್ರಿಂದ ಬಂದು ನೀವಂತಿರ್ಲಿಲ್ಲ ಜೀವನದಿಂದ ಹೇವಾಗಿರ್ತಕ್ಕಂಥ ಮನೆತನ ಜಾರಕಿಹೊಳಿ ಮಂತಾನ ಅಂತಕ್ಕಂಥದ್ದು ಅವ್ರ ಪುಣ್ಯಾತ್ಮೇಲೆ ನಾವ್ ಅಷ್ಟ ದೊಡ್ಡವರಾಗ ಜೊತೆ ಬೇಡ ನಮ್ ಜೊತೆ ಇರ್ತಕ್ಕಂಥ ಎಲ್ಲ ಸಮುದಾಯರು ಕೂಡ ಅತ್ಯಂತ ಪ್ರಾಮಾಣಿಕವಾಗಿರ್ತಕ್ಕಂಥ ಅವಕಾಶವನ್ನು ಮಾಡಿ ಕೊಡೋದ್ರ ಜೊತೆಗೆ ಧಾರ್ಮಿಕವನ್ನ ಮಾಡಿ ಧರ್ಮವನ್ನು ಉಳಿಸೋಣ ಧರ್ಮವನ್ನು ಬೆಳೆಸೋಣ ಮತ್ತು ಬಾಂಧವ್ಯವನ್ನು ಸಮರಸ್ತ ಜೀವನವನ್ನ ಸಾಕೋಣ ಅಂತಕ್ಕಂಥ ಉದಾತ್ತವಾಗಿರ್ತಕ್ಕಂಥ ಕನಸು ಮತ್ತಿರ್ತಕ್ಕಂಥ ಬಾಲಚಂದ್ರ ಸಾಕರ್ ಅವರಿಗೆ ಆ ದೇವರು ಇನ್ನಷ್ಟು ಅವರಿಗೆ ಆವಿಷ್ಯ ಕೊಡ್ಲಿ ಗಟ್ಟಿ ಉಂಟಾಗಿರ್ತಕ್ಕಂಥ ಶಕ್ತಿ ಕೊಡ್ಲಿ ಎಂತ ಯಾಕಂದ್ರೆ ಹೇಳಿದರು ಅವರು ವೈರಿಗಳು ಇದಾವ ಎಲ್ಲಿ ತರಕ ವೈರಿಗಳಿರ್ತಾವ ಅಲ್ಲಿ ತರಕ ನಿಮ್ ಬ್ರ್ಯಾಂಡ್ ಹೆಚ್ಚಾಗ್ತಾವ ನಿಮ್ ಬ್ರ್ಯಾಂಡ್ ಹೆಚ್ಚಾಗ್ತದ ಅಕಸ್ಮಾತ್ ವೈರಿಗಳೆಲ್ಲ ಬ್ರ್ಯಾಂಡ್ ಹೆಚ್ಚಾಗೋದಿಲ್ಲ ಅದಕ್ಕೆ ಪುಣ್ಯ ಆತ್ಮೇಲೆ ನೋಡ್ರಿ ಕಾಲ ಎರಡವ್ ಬಹಳ ಮಂದಿ ಕಾಲ ಎರೆಯವ್ರ ಮತ್ತೆ ಎತ್ತರಕ್ಕೆ ಬಹುತೇಕ ಹೇಳುದಿಲ್ಲ ಒಂದ್ ಮನೆಯಾಗ ಐದು ಮಂದಿ ಅಧಿಕಾರ ಬರುದು ಇವತ್ತಿನ ದಿನಮಾನ ಸುಲಭದ ಮಾತ್ರ ನೀವೇನು ಪ್ರತಿಯೊಬ್ಬನ ಮನೆಗೆ ಬಂದಿರ್ತಕ್ಕಂಥ ಕಷ್ಟಗಳನ್ನ ಕಣ್ಣೀರತಕ್ಕ ಕೆಲಸ ಮಾಡಿಲ್ಲ ನೀವು ಮಾಡಿರ್ತಕ್ಕಂಥ ಪುಣ್ಯ ಇಡೀ ನಿಮ್ಮ ಕುಟುಂಬನ ಕಾಪಾಡತಕ್ಕಂತ ವ್ಯವಸ್ಥೆ ಅಂತಕ್ಕಂಥ ಕೂಡ ಈ ಸಂದ್ಯಸ್ತಾ ಇದೀನಿ ಮತ್ತೊಮ್ಮೆ ಪುಣ್ಯಾತ್ಮರೆ ನಾವು ಏನಕ್ಕೆ ಇರತಕ್ಕಂತ ಎಲ್ಲ ಪರಮ ಬುದ್ಧಿಯವರು ನಾಡಿನೆಲ್ಲ ಸಿದ್ಧರು ಮಾರ್ಚನ್ ಸರ್ಕಾರ ಅವರಿಗೆ ಸರಮತ್ತವರಿಗೆ ಮುಂದಿನ ತೀರ್ಮಾನದಲ್ಲಿ ಇನ್ನೂ ಕೂಡ ಶಕ್ತಿಯುತವಾಗಿರ್ತಕ್ಕಂಥ ರಾಜಕೀಯ ಪದಕವಾಗಿ ನೆಲೆಯೂರಲಿ ಮುಂದೆ ಬರ್ತಕ್ಕಂತ ದಿನಮಾನದಲ್ಲಿ ಜನ ಅವರ ಸಂಗಡ ಮತ್ತೆ ಪುಣ್ಯಾತ್ಮ ಜೈಲಿನ ಹುಟ್ಟಾಗಿ ಜನ ಅವ್ರ ಜೊತೆ ಇರ್ಲಿ ಅಂತಕ್ಕಂಥ ಮಾತನ್ನು ಆಶಿಸಿ ನಮಗೆಲ್ಲ ಶುಭ ಅನುಕೂಲಿ ನನ್ನ ಮಾತಾಷ್ಟ ಎಲ್ಲರಿಗೂ ಶರಣ itu boleh ya putra